ನಿನ್ನ ಕತ್ತಲೆಯನು ನೀ ಕಳೆದಲ್ಲಿ ನೋಡು, ಬೆಳಗಿದೆ ನಿನ್ನೊಳಗು, ತಿಳಿದರಲ್ಲಿ ಬಾಳ ಹಾಡು. ಬಾಳು ಬೆಳಗುವುದಿಲ್ಲವೇ ಹಾಳುಮೂಳನು ಕಳೆಯಲು? ಏಳು ಎದ್ದೇಳು ನೀನಿಂದೇ, ನಿನ್ನ ನೀ ಅರಿತು ಬಾಳಲು. ನಿನ್ನ ಹಾದಿಯಲ್ಲಿರಬೇಕು ಸಾಗುವ ಅಚಲ ನಂಬಿಕೆ, ಬಿದ್ದರೂ ಎದ್ದು ನಡೆವ ಮನೋಗುಣದ ಹೊಂದಿಕೆ. ನಿನ್ನ ಪ್ರಯತ್ನಗಳಿಗಿದೆ ಪರಶಿವನ ಬೆಂಗಾವಲು, ಏರುಪೇರುಗಳನ್ನು ದಾಟು ನಿಜ ಗುರಿಯ ಸಾಧಿಸಲು. ನಿನಗೆ ನೀನೇ ಬೆಳಕಾಗಲು ಬಾಳು ಉಜ್ಜೀವನವು, ಅನ್ಯರಿಗೂ ನೀ ಬೆಳಕಾಗಲು ಬಾಳು ಸಾರ್ಥಕವು.